ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಇವತ್ತೊಂದು ಬ್ಲಾಗ್ ಮಾಡಕ್ಕೆ. ಈ ಬ್ಲಾಗ್ ಯಾವ್ದಪ್ಪ ಅಂತಂದ್ರೆ, ಇಲ್ಲ ನಾವು ಒಂದು ಬಾಡಿಗೆ ಬಂದಿದ್ದೆ. ಎಲ್ಲಿಗಪ್ಪ ಅಂದ್ರೆ ಕೊಡೇಕಲ್ ಬಸವಣ್ಣಕ್ಕೆ. ಸೊ ಈ ಕೊಡೇಕಲ್ ಬಸವಣ್ಣಕ್ಕೆ ಬರೋದು ಒಂದು ಉದ್ದೇಶ ಇತ್ತು. ಏನಪ್ಪ ಅಂತಂದ್ರೆ, ಇಲ್ಲಿ ನಾನು ಕರ್ಕೊಂಬಂದಿದ್ದ ಪಿ ಪಿ ಗಿಪಿ ಮಾಡ್ತಾರಲ್ಲ ರೀ, ಅಂಥವ್ರಿಗೆ ಕರ್ಕೊಂಬಂದೀನಿ. ನೋಡ್ರಿ, ಗಾಡಿ ಮಾತ್ರ ಪೂರ ಸೈಡಾಗಿ ಪಾರ್ಕ್ ಮಾಡೀನಿ. ಇಲ್ಲಿ ತೋರಿಸ್ತೀನಿ ಬರ್ರಿ, ಅವ್ರು ಎಷ್ಟು ಮೆಹನತ್ ಮಾಡಕೊಂತಾರೆ, ಎಷ್ಟು ಇಷ್ಟೊತ್ತಿನಾಗ ಏನು ಮಾಡಕೊಂತಾರೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ತಡ್ರಿ, ತೋರಿಸ್ತೀನಿ, ಟೈಮ್ ತೋರಿಸ್ತೀನಿ. ಈಗ ಟೈಮ್ ಎಷ್ಟಾಗೈತೆ ಅಂತಂದು ಹೇಳ್ತೀನಿ ನಿಮ್ಗೆ. ಟೈಮ್ ತೋರಿಸ್ತೀನಿ ನೋಡ್ರಿ ಎಷ್ಟಾಗೈತೆ ಅನ್ನೋದು. ಈಗ ಹನ್ನೆರಡು ಗಂಟೆ ನಲ್ವತ್ತು ನಿಮಿಷ, ರಾತ್ರಿ ಹನ್ನೆರಡು ಗಂಟೆ ನಲ್ವತ್ತು ನಿಮಿಷ ಆಗೈತಿ. ನಲ್ವತ್ತು ನಿಮಿಷ ರಾತ್ರಿ ಹೊತ್ತು ಇವರು ಇಷ್ಟೆಲ್ಲ ಕಷ್ಟಪಡಕುಂತಾರೆ ನೋಡ್ರಿ. ಈಗ
पूरा वीडियो बना रहा था।
वो दोनों को बनाओ, दोनों को है।
vlog बनाओ था।
हम बात ना नहीं, हम को वीडियो ले ले हैं यूट्यूब पे डालेंगे।
कहाँ का वीडियो अच्छा, तो इसका ले लिया, अल्ट्रास का ले लिया, अल्ट्रास का।
ನೋಡ್ರಿ, ಈಗ ಇಲ್ಲಿ ಒಂದು ಸ್ವಲ್ಪ ಮಂದಿ ಎಲ್ಲ ಪೂರಾ ಪೂರಾ ಎಲ್ಲ ಮಾಲ ರೆಡಿ ಮಾಡಿಟ್ಟು ಮಲ್ಕೊಂಡಾರ.
मामू का चेहरा
ಈಗ ಇಲ್ಲಿ ಮಲ್ಕೊಂಡಾರ.
कल वायरल हो गया।
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೂ ಪಾಪ ಅಣ್ಣ ರೆಡಿ ಮಾಡಕುಂತಾನ. ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ನಲ್ವತ್ತೊಂದು ನಿಮಿಷ ಆಗೈತಿ. ಇಷ್ಟು ಕಷ್ಟ ಪಡಕುಂತಾರ. ಇಲ್ಲೊಬ್ಬ ಹುಲಿ ಅದ ನೋಡ್ರಿ, ಮಕ್ಕೊಂಬಿಟ್ಟಾನ. ಇವನ ವಿಡಿಯೋ ಮಾಡಂತ ಹೇಳಕ್ ಗೊತ್ತಿದ್ ನನಗೆ, ಆದ್ರೆ ಮಕ್ಕೊಂಬಿಟ್ಟಾನ ಇವ.
वो है।
ಏ ಭಾಯಿ, ತೂ ನೈ ದಿಕ್ ರೇ ಲೇ, ಕ್ಯೂ ಚಿಂತಾ ಕರ್ ರೇ.
अल्ट्रास अल्ट्रास ले ले भाई थोड़ा।
ಪೂರಾ ರೆಡಿ ಮಾಡಕುಂತಾರ. ಇಷ್ಟು ಹೊತ್ನ್ಯಾಗ ಇಷ್ಟು ಕಷ್ಟ ಪಡಕುಂತಾರ. ಬಟ್ ಇವ್ರಿಗೆ ಕರೆಕ್ಟ್ ಮರ್ಯಾದೆ ಸಿಗಲ್ಲ. ಇವ್ರು ಎಲ್ಲಿರಪ್ಪ ಅಂತಂದ್ರೆ ಬಿಹಾರ್ಲಿಂದ ಬಂದು ಇಷ್ಟೆಲ್ಲ ಕೆಲಸ ಮಾಡಕುಂತಿರ್ತಾರೆ ಇವ್ರು.
यार
ನೋಡ್ರಿ ಈಗ ಇಷ್ಟೆಲ್ಲ ರೆಡಿ ಮಾಡಿ ಇವ್ರು ಈಗ ಬಂದಾರ, ರೆಡಿ ಮಾಡಕುಂತಾರೆ. ಕರ್ಕೊಂಡ್ ಈಗ ಕರ್ಕೊಂಬಂದೀನಿ. ಇಲ್ಲಿ ನೋಡ್ರಿ, ಬಂದು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟುಬಿಟ್ರಿ ಅವ್ರು.
सब्सक्राइबर वाला ढाई लाख
ಸೊ ಏನು ಹೇಳೋದಪ್ಪ ಅಂತಂದ್ರೆ, ಕಷ್ಟಪಡೋರು ಹಿಂಗೆ ಕಷ್ಟ ಪಡ್ಕೊಂತಿರ್ತಾರೆ, ದೋ ನಂಬರ್ ದಂಧೆ ಮಾಡಿ ಹಿಂಗೆ ಬೆಳೆದು ಬಿಡ್ತಾರೆ ಒಬ್ಬೊಬ್ರು. ಸೊ ಇವ್ರು ಎಷ್ಟು ಕಷ್ಟಪಡಕತ್ತಾರ ಅನ್ನೋದು ನಿಮಗೆ ಗೊತ್ತಾಗ್ಬೇಕು. ಸೊ ಇವರೆಲ್ಲರ ಕಂಡ್ರಪ್ಪ ಅಂತಂದ್ರೆ ಇವ್ರ ಕಡೆನೇ ಜಾಸ್ತಿ ಸಾಮಾನು ತಗೋರಿ. ಮತ್ತು ಇವರು ಬೇರೆ ದೇಶ ರಾಜ್ಯದವ್ರು ಅಂತಂದು ಏನು ಏನೋ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಎಲ್ಲರೂ ಒಗ್ಗಟ್ಟಿನಿಂದ ಬದುಕಬೇಕಾಗೈತಿ. ಸೊ ನೋಡ್ರಿ, ಇಷ್ಟೆಲ್ಲ ಇಷ್ಟೊತ್ನ್ಯಾಗ ಕಷ್ಟ ಪಡೋಕುಂತಾರ ಅಂತಂದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಕರ್ನಾಟಕದಾಗ ಬಂದು ಇಷ್ಟು ಎಲ್ಲ ದುಡ್ಕೊಂಡು ತಾವು ಬೆಳೆದಾರ ಮತ್ತು ಇಲ್ಲಿವರೆಗೂ ಇದು ಹೆಲ್ಪ್ ಆಗುತ್ತೆ ಅಂತಂದು ಹೇಳತ್ತೀನಿ. ಇವ್ರಿಗೆ ನೀವು ಏನಾರ ಒಂದು ಸಾಮಾನು ತೊಗೊಂಡ್ರಪ್ಪ ಅಂದ್ರೆ ಇವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ನೋಡಿರಿ, ಎಲ್ಲಾರ ಈಗ ಇದೊಂದೇ ಜಾತ್ರೆ ಅಂತಲ್ಲ, ಎಲ್ಲ ಜಾತ್ರೆಗೆ ಇವ್ರು ಅಡ್ಡಾಡ್ತಿರ್ತಾರೆ. ಸೊ ಏನಾರ ನಿಮ್ಮ ಕಡೆಯಿಂದ ಆದ್ರೆ ಹೆಲ್ಪ್ ಆದ್ರಪ್ಪ ಅಂತಂದ್ರೆ ಇದು ಒಂದು ಜಸ್ಟ್ ತೊಗೊಳೋದ್ರ ಮೂಲಕ ಸಹಾಯ ಮಾಡಿರಿ. ಸೊ ನೋಡಿರಿ, ನಿಮ್ಗೆ ಇನ್ನೂ ಒಂದು ಮಾತು ಹೇಳ್ಬೇಕಪ್ಪ ಅಂತಂದ್ರೆ, ಸೊ ಇವ್ರೇನು ಮಾಡಕ್ಕೆ ಕುಂತಾರಲ್ಲ ಇಲ್ಲಾಗ, ಇವೆಲ್ಲ ಏನು ಮಾಡಕ್ಕೆ ಕುಂತಾರಲ್ಲ ಇವು ಕೆಲಸ. ಸೊ ಈ ಕೆಲಸದೊಳಗೆ ಒಂದು ಬಿಸ್ನೆಸ್ ಐತಿ. ಇದ್ರೊಳಗೆ ಏನು ಬಿಸ್ನೆಸ್ಸಪ್ಪ ಅಂತಂದು ನಿಮಗೆ ತೋ ಹೇಳ್ಬೇಕಪ್ಪ ಅಂತ ಮಾಡೀನಿ. ಸೊ ನೋಡಿರಿ, ಇಲ್ಲಿ ಸಿಗ್ತಾವಲ್ಲ ಇವು ಲೈಟ್, ಇವು ಲೈಟಿನೂ ಆತು, ಈಗ ಇವು ಆತು, ಆಮೇಲೆ ಇಲ್ಲದ ನೋಡ್ರಿ ಇವು ಆತು. ಈಗ ಏನಂತಾರೆ ನೋಡಿ, ಲೈಟ್ ಹತ್ತದ ಮಸ್ತ್ ಕಲರ್ ಕಲರ್ ಹತ್ತಾವಲ್ರಿ. ಇವು ಎಲ್ಲ ನಿಮಗೆ ಹೋಲ್ಸೇಲ್ ರೇಟ್ನಾಗ ಕೊಡ್ತಾರೆ ಇವರು. ಹೋಲ್ಸೇಲ್ ರೇಟ್ ಹೆಂಗಪ್ಪ ಅಂತಂದ್ರೆ ಹತ್ತು ರೂಪಾಯಿ ಇತ್ತಪ್ಪ ಅಂತಂದ್ರೆ ನಿಮ್ಗೆ ಎಂಟು ರೂಪಾಯಿ ಏಳು ರೂಪಾಯಿ ಹಾಕಿ ಕೊಡ್ತಾರೆ. ಬಟ್ ನೀವು ಅದು ಇಪ್ಪತ್ತರ ಮಾರ್ಕೋರಿ, ಮೂವತ್ತರ ಮಾರ್ಕೋರಿ. ಬಟ್ ಇವ್ರು ಹೆಂಗೆ ಮಾರ್ತಾರಪ್ಪ ಅಂತಂದ್ರೆ ಒಂದು ಪಿ ಪಿ ಈಗ ನಿಮಗೆ ಇಲ್ಲಿ ಕಾಣ್ತಿರ್ಬೋದಲ್ಲಿ ಮ್ಯಾಗ ಹಾಕ್ಯಾನಲ್ಲ ಪಿ ಪಿ ಅವ ಅವ ಎಲ್ಲ ನಿಮ್ಗೆ ಅವ್ರು ತೊಗೊಂಬರೋದು ಎಷ್ಟಂದ್ರೆ ಹತ್ತು ರೂಪಾಯಿ ಬಿದ್ದಿರ್ತೈತನ ಅವ್ರಿಗೆ. ಬಟ್ ಅವ್ರು ಇಲ್ಲಿ ಎಷ್ಟು ಸೇಲ್ ಮಾಡ್ತಾರೆ, ಇಪ್ಪತ್ತು ರೂಪಾಯಿ, ಒನ್ ಟು ಡಬಲ್ ಪ್ರಾಫಿಟ್. ನೋಡ್ರಿ ಎಷ್ಟು ಜೆಂಡ ಹಚ್ಚಾರ ಇವ್ರಾಗ, ಇಷ್ಟು ತಗೊಂಡೆಲ್ಲ ಜೆಂಡ ಹಚ್ಚಿ ಬಿಸ್ನೆಸ್ ಮಾಡಾಕುಂತಾರೆ. ಸೊ ನಿಮಗೆ ಬೇಕಾತಪ್ಪ ಅಂತಂದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ನೀವು ಅವ್ರಿಗೆ ಕಾಲ್ ಮಾಡಿರಿ, ಕೇಳಿರಿ. ಅವ್ರಿಗೆ ಹಿಂದಿ ಬರುತ್ತೆ ಮಾತಾಡೋಕೆ, ಬಟ್ ಹಿಂದಿ ಏನಾರ ಬರಲಿಲ್ಲಪ್ಪ ಅಂತಂದ್ರೆ ನಾ ಕನ್ನಡದಾಗ ಅವ್ರಿಗೆ ಹೇಳ್ಕೊಡ್ತೀನಿ, ನಾ ಮಾತಾಡ್ತೀನಿ.
डायरेक्ट इसको तो प्रधानमंत्री भी बनाने की कोशिश करता है।
ಈಗ ಹೆಂಗಪ್ಪ ಅಂತಂದ್ರೆ ರೋಡ್ ಸೈಡ್ ಜೆಂಡ ಹಚ್ಚಿ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ಇದು ಭಾರಿ ಬೆಸ್ಟ್ ಇದು, ಒನ್ ಟು ಡಬಲ್ ಪ್ರಾಫಿಟ್ ಸಿಗುವಂಥದ್ದು.
ज्यादा।
ಸೊ ನೋಡ್ರಿ, ಇದೊಂದು ಬಿಸ್ನೆಸ್ ಭಾರಿ ಐತಿ. ಈ ಬಿಸ್ನೆಸ್ ಒಳಗೆ ನೀವೇನಾರ ತಲೆ ಹಾಕಂಗಿತ್ರಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ.
ना हिला रहे तो बिहार
ಸೊ ಅವ್ರಿಗೆಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರಿಗೆ ಒಂದು ವೇಳೆ ಕನ್ನಡ ಬರಂಗಿಲ್ಲ, ಬಟ್ ಕನ್ನಡ ಬರುವಷ್ಟು ನಾನು ಹೆಲ್ಪ್ ಮಾಡ್ತೀನಿ ಅವರಿಗೆ.
लेकिन कहाँ
ಸೊ ನೀವೇನಾರ ಆರ್ಡರ್ ಕೊಡೋದಿತ್ತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ ಕೊಟ್ಟಿರ್ತೀನಿ, ಅದ್ರೊಳಗೆ ಅವ್ರಿಗೆ ಕಾಲ್ ಮಾಡಿರಿ, ಎಲ್ಲ ಕೇಳಿರಿ.
अरे पहिला बार उठल रहल तो ओइजा गड़ बा। अरे तो कहाँ से उठल रहल जहाँ तार उतरिया मुसरिया के लगे से उठल रहल।
ಅದ್ರ ಬಿಸ್ನೆಸ್ ಬಗ್ಗೆ ಅವರು ಐಡಿಯಾ ಹೇಳ್ತಾರೆ ನಿಮ್ಗೆ, ಹೆಂಗೆ ಮಾರ್ಬೇಕು ಏನು ಎಲ್ಲ ಹೇಳ್ತಾರೆ. ರೋಡ್ ಸೈಡ್ ಕುಂತು ಮಾರೋರಿಗೆ ಇದೊಂದು ಬೆಸ್ಟ್ ಅಂದ್ರೆ ಬೆಸ್ಟ್ ಆಫರ್.
हैं
ಒಂದು ಐವತ್ತು ರೂಪಾಯಿ ಕೊಟ್ಟು ತೊಗೊಂಡ್ರಪ್ಪ ಅಂತಂದ್ರೆ ನೀವು ಅದನ್ನು ನೂರು ರೂಪಾಯಿ ಮಾರ್ಬೋದು, ದೀಡ್ನೂರು ರೂಪಾಯಿ ಮಾರ್ಬೋದು.
दूगो सीट से लड़ले रहल, हार गइल दूगो।
ಬೆಸ್ಟ್ ಆಫರ್ ಐತಿ.
हाँ ढेर।
ಸೊ ಇದೊಂದು ನೀವು ಬಿಸ್ನೆಸ್ ಮಾಡ್ಕೋರಿ, ಮಸ್ತ್ ಐತಿ.
लेकिन वो कितना सीट से हारल है? को को वोट से हारल है?
ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ನು ಕೊಟ್ಟೀನಿ, ಹೋಗಿ ನೋಡಿರಿ, ಅವ್ರಿಗೆ ಕಾಲ್ ಮಾಡಿರಿ.
पचास हजार वोट।
ಇಷ್ಟೇ ರೀ ಇವತ್ತಿನ ಬ್ಲಾಗ್. ಇವ್ರದ್ದು ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ಅಂತ ತೋರಿಸ್ಬೇಕನ್ನೋದಿತ್ತು, ತೋರ್ಸೀನಿ. ಸೊ ಇವ್ರದ್ದು ಬಗ್ಗೆ ನಿಮ್ಗೇನು ಅನ್ಸುತ್ತೆ ಒಂದು ಕಮೆಂಟ್ ಹಾಕ್ರಿ.